ನಮಸ್ಕಾರ ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ ವಿರಾಟ್ ಕೊಹ್ಲಿ ಎಂಟ್ರಿ ಆಗಿದ್ದಾರೆ. ಈಗ ಇದು ಇದಂತೂ ದೊಡ್ಡ ಖುಷಿಯಾದಂತ ವಿಷಯ. ಯಾಕಂದ್ರೆ ಈ ಸಾರಿ ಡೇಂಜರ್ ಅಂತ ತಂಡ ಕಟ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಒಂದು ಪ್ಲೇಯಿಂಗ್ ಇದೆ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಅನ್ಬಾಕ್ಸ್ ಯಾವಾಗ ವಿರಾಟ್ ಕೊಹ್ಲಿ ಅವರು ಬಂದ ನಂತರ ಆರ್ ಸಿ ಬಿ ಅಂತ ಕೆಲವೊಂದು ಮಾತಾಡಿದ್ದಾರೆ, ಏನ್ ಆಡಿದ್ದಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ಇಲ್ಲ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಅನ್ಬಾಕ್ಸ್ ಸ್ನೇಹಿತರೆ, ಅನ್ಬಾಕ್ಸ್ ನಾಳೆನೆ ಮಧ್ಯಾಹ್ನ ಒಂದು ಮೂರು ಗಂಟೆಯಿಂದ ಪ್ರಾರಂಭವಾಗುತ್ತೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ನೀವು ಕೂಡ ಇದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬೆಂಗಳೂರಿನಲ್ಲಿ ಈ ಅನ್ಬಾಕ್ಸ್ ಕಾರ್ಯಕ್ರಮ ಹೊಂದ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ನೀವು ನೋಡಬಹುದು, ಟಿಕೆಟ್ ಬುಕ್ಕಿಂಗ್ ಮಾಡಬಹುದು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಈಗಾಗಲೇ ಈ ನಮ್ಮ ಕೊಹ್ಲಿ ಅವರು ಎಂಟ್ರಿ ಕೊಟ್ಟ ನಂತರ ಕೊಟ್ಟಿದ್ದಾರೆ. ಕೊಟ್ಟ ನಂತರ ಕೆಲವೊಂದು ಮಾತುಗಳನ್ನಾಡಿದ್ದಾರೆ. ತಮ್ಮ ಒಂದು ಕ್ಯಾಪ್ಟನ್ಸಿ ಆಗ್ಲಿ ಆಗಿರ್ಬೋದು, ಹಾಗೇನೆ ಟಿ ಟ್ವೆಂಟಿ ನಿವೃತ್ತಿ ಘೋಷಿಸಿದ್ದಾರೆ. ಹಾಗಾಗಿ ಅದರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಯಾಕಂದ್ರೆ ಇವಾಗ ಟಿ ಟ್ವೆಂಟಿಗೆ ನಿವೃತ್ತಿ ಹೊಂದುತ್ತೀನಿ ಅನ್ನುವ ರೀತಿಯಾಗಿ ಕೆಲವೊಂದು ಸಂದೇಶಗಳನ್ನು ರವಾನಿಸಿದ್ರು. ಅದೆಲ್ಲ ಇವಾಗ ವಿರಾಟ್ ಕೊಹ್ಲಿ ಟಿ ಟ್ವೆಂಟಿಗೆ ಒಂದು ನಾನು ಮತ್ತೆ ವಾಪಸ್ ತಗೋತೀನಿ, ನಿವೃತ್ತಿ ವಾಪಸ್ ತಗೋತೀನಿ ಅನ್ನುವ ರೀತಿಗೆ ಮಾತನಾಡಿದ್ದಾರೆ. ಹಾಗೇನೆ ಈಗಾಗಲೇ ಆರ್ ಸಿ ಬಿ ತಂಡಕ್ಕೆ ಬಂದಿದ್ದಾರೆ. I P L ಅಂತೂ ನಿವೃತ್ತಿ ಕೊಡಲ್ಲ, ಇನ್ನು ಎರಡು ಮೂರು ವರ್ಷ ನಿವೃತ್ತಿ ಕೊಟ್ಟ ಕೊಡಲ್ಲ, ಅದರ ಬಗ್ಗೆ ನಾನು ಯೋಚನೆ ಕೂಡ ಮಾಡಿಲ್ಲ. ಎಲ್ಲರೂ ಕೂಡ ಒಂದು ಹೇಳ್ತಾ ಇದ್ದಾರೆ ನಿವೃತ್ತಿ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ, ಇನ್ನೂ ಎರಡು ಮೂರು ವರ್ಷ ಆಡ್ತೀನಿ ಅನ್ನುವ ರೀತಿಯಾಗಿ ಮಾತನಾಡಿದ್ರು. ಇವರ ಒಂದು ಹಾದಿಯಲ್ಲಿ ಯಾರು ಬರಲ್ಲ ಅಂತ ಕೂಡ ಹೇಳ್ಬೋದು. ಆ ರೀತಿಯಾಗಿ ಒಂದು ಪ್ರದರ್ಶನ ಕೊಡ್ತಾರೆ ಇವರು. ಈ ವರ್ಷ ಯಾವ ರೀತಿಯಾಗಿ ಶತಕ, ಎಷ್ಟು ಶತಕ ಬರುತ್ತೆ ವಿರಾಟ್ ಕೊಹ್ಲಿ ಅವರು ಕೂಡ ಕಮಿಟ್ ಮಾಡ್ರಿ. ಯಾಕಂದ್ರೆ ಈಗಾಗಲೇ ಅನ್ಬಾಕ್ಸ್ ನಾಳೆ ನಡೀತಾ ಇದೆ, ಎಲ್ಲಾನು ಗೊತ್ತಾಗುತ್ತೆ ನಾಳೆ ಏನೇನು ಜರ್ಸಿ ಯಾವ ರೀತಿಯಾಗಿ ಪ್ಲಾನ್ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಆಟಗಾರ ವಿರಾಟ್ ಕೊಹ್ಲಿ ಅವರು ಮಾತನಾಡಿದ್ದಾರೆ. ತಮ್ಮ ನಿವೃತ್ತಿ ಇವಾಗ ಕೊಡಲ್ಲ, ಇನ್ನೂ ಒಂದು ನಾ ಎರಡು ಮೂರು ವರ್ಷ ಕೂಡ ಕೊಡಲ್ಲ ಅಂತ ಕೂಡ ಖಡಾಖಂಡಿತವಾಗಿ ಹೇಳಿದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕೊಟ್ಟ ನಂತರ ನಮ್ಮ ಆರ್ ಸಿ ಬಿ ತಂಡದ ಒಂದು ಪ್ಲೇಯಿಂಗ್ ಎಲೆವನ್ ಯಾವ ರೀತಿಯಾಗಿ ಇರ್ಬೇಕೆಂಬುದು ಕೂಡ ನೀವು ಕಮಿಟ್ ಮಾಡ್ರಿ. ಯಾಕಂದ್ರೆ ಈ ವರ್ಷ ಗೆಲ್ಲೇಬೇಕಾದಂತ ಪರಿಸ್ಥಿತಿಯಲ್ಲಿ ನಮ್ಮ ಆರ್ ಸಿ ಬಿ ತಂಡದವರು ಕೂತಿದ್ದಾರೆ. ಪ್ಲೇಯಿಂಗ್ ಎಲೆವನ್ ಯಾವ ರೀತಿಯಾಗಿ ಕಮಿಟ್ ಮಾಡ್ರಿ. ನಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ವಿರಾಟ್ ಕೊಹ್ಲಿ ಸಾಲ್ಟ್ ಅವರು ಓಪನಿಂಗ್ ಮಾಡಬೇಕು. ಯಾಕಂದ್ರೆ ಎರಡು ಆಟಗಾರರು ಸಖತ್ತಾಗಿ ಆಡ್ತಾರೆ. ಇಲ್ಲಿ ಸಾಲ್ಟ್ ಅವರು ವಿಕೆಟ್ ಕೀಪರ್ ಕೂಡ ಮಾಡ್ತಾರೆ. ಅವ್ರ ಜೊತೆಗೆ ಇಲ್ಲಿ ಇಲ್ಲಿ ಪಡಿಕಲ್ ಹೇಳ್ತಾರೆ, ಹೆಸರು ಹೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಜಿತೇಶ್ ಶರ್ಮಾ ನಾಲ್ಕನೇ ಸ್ಥಾನಕ್ಕೆ ರಜತ್ ಪಟಿದಾರ್ ಅವರು ಆಡಬೇಕು, ಐದನೇ ಸ್ಥಾನಕ್ಕೆ ಲಿವಿಂಗ್ ಸ್ಟೋನ್, ಆರನೇ ಸ್ಥಾನಕ್ಕೆ ಟಿಮ್ ಡೇವಿಡ್, ಏಳನೇ ಸ್ಥಾನಕ್ಕೆ ಕೃಣಾಲ್ ಪಾಂಡ್ಯ ಅವರು ಆಡ್ಬೇಕಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇಷ್ಟು ಆಟಗಾರರು ಒಂದು ಆಲ್ರೌಂಡರು ಬ್ಯಾಟಿಂಗ್ ಲೈನ್ ಅಪ್ ಆದ್ರೆ, ಬೌಲಿಂಗ್ ವಿಭಾಗದಲ್ಲಿ ಭುವನೇಶ್ವರ್ ಕುಮಾರ್, ಎಸ್ ದಯಾಳ್ ಅಂತೂ ಇದ್ದೇ ಇರ್ತಾರೆ. ಇಲ್ಲಿ ಹೆಜಲ್ವುಡ್ ಬಂದ್ರೆ ಹೆಜಲ್ವುಡ್ ಆಡ್ತಾರೆ, ಇಲ್ಲಾಂದ್ರೆ ಲುಂಗಿ ಎಂಗಡಿ ಆಡ್ತಾರೆ. ಇಲ್ಲಾಂದ್ರೆ ಲುಂಗಿ ಎಂಗಡಿ ಆಡ್ಲಿ ಅಂದ್ರೆ ಸೇರ್ಪಡ್ ಅವರು ಇದ್ದಾರೆ, ಅವರು ಕೂಡ ಸಖತ್ತಾಗಿ ಬೌಲಿಂಗ್ ಕೂಡ ಮಾಡ್ತಾರೆ, ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಹಾಗೆ ಅವರು ಕೂಡ ಬಾಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗ್ ಆಗ್ಬೋದು. ಯಾಕಂದ್ರೆ ಲುಂಗಿ ಎಂಗಡಿ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಸೇರ್ಪುಡ್ಗಿಂತ ಒಂದು ಬಾಲಿಂಗ್ ವಿಭಾಗದಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಹೆಜಲ್ವುಡ್ ಬಂದ್ರೆ ಹೆಜಲ್ವುಡ್ ಅವರು ಇರ್ಬೇಕಂತ ಕೂಡ ಹೇಳ್ಬೋದಾಗಿದೆ. ಕೊನೆಯಲ್ಲಿ ಒಂದು ಸೋಯಸ್ ಪ್ರಭು ಅವರು ಕೂಡ ಇದ್ದಾರೆ, ಸೋಯಸ್ ಅವರು ಇದ್ದಾರೆ. ಇವರು ಒಂದು ಸ್ಪಿನ್ ಡಿಪಾರ್ಟ್ಮೆಂಟ್ ಭಾಗವಹಿಸ್ತಾರೆ. ಕೃಣಾಲ್ ಪಾಂಡ್ಯ ಮತ್ತು ಇವರು ಲಿವಿಂಗ್ ಸ್ಟೋನ್ ಕೂಡ ಒಂದು ಸ್ಪಿನ್ ವಿಭಾಗದಲ್ಲಿ ಒಂದು ದೊಡ್ಡ ಎರಡು ಎರಡು ಓವರ್ ಮಾಡಬಹುದು ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡದ ಕಡೆಯಿಂದ ಪ್ಲೇಯಿಂಗ್ ಅನ್ನು ಸ್ಟ್ರೀಮ್ ಮಾಡ್ಕೊಂಡಿದ್ದೀವಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಪ್ಲೇಯಿಂಗ್ ಅಲ್ಲಿ ಯಾರ್ಯಾರು ಇದ್ರೇನೆ ಚೆನ್ನಾಗಿರುತ್ತೆ ಅಂತ ಕೂಡ ಕಮೆಂಟ್ ಮಾಡ್ರಿ. ಸದ್ಯದಲ್ಲಿ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.